Hi fam, welcome back to my YouTube channel. ಇವತ್ತು ನಾನು, ನನ್ನ ಹಸ್ಬೆಂಡ್ ಯದುವೀರ್ ಆ್ಯಂಡ್ ಹುವಿಷ್ಕಾ, ನಮ್ಮ ಅತ್ತಿಗೆ ಆ್ಯಂಡ್ ಭರತಣ್ಣ ಆ್ಯಂಡ್ ನನ್ನ ಕೋ ಸಿಸ್ಟರ್ ಕನ್ವಿ ಎಲ್ಲ ಸೇರಿ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಮುತ್ತತ್ತಿಗೆ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಚೆನ್ನಾಗಿರುತ್ತೆ. ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಇವತ್ತು ರಜೆ ಇತ್ತಲ್ಲ ಸ್ಯಾಟರ್ಡೆ, ಅದಕ್ಕೆ ಎಲ್ಲರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ತುಂಬ ದಿನದಿಂದ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ನನ್ನ ಹಸ್ಬೆಂಡ್ ಬೇಡ, ನಾಳೆ ಒಟ್ಟಿಗೆ ಹೋಗೋಣ ಅಂತ ಹೇಳ್ತಾಯಿದ್ರು. ಇಲ್ಲ, ಹೋಗಲೇಬೇಕಂತ ಇವಾಗ ಎಲ್ಲ ರೆಡಿ ಆಗಿದ್ದೀವಿ. ಇನ್ನೇನೋ ಹೊರಡಬೇಕು. ನನ್ನ ಹಸ್ಬೆಂಡ್ ಸ್ನಾನ ಮಾಡ್ಕೊಳ್ತಾ ಇದ್ದಾರೆ, ಅವ್ರು ಬಂದಮೇಲೆ ಎಲ್ಲರೂ ಹೊರಡ್ತೀವಿ, ತೋರಿಸ್ತೀನಿ.
ಇವಾಗ ಜಸ್ಟ್ ಮನೆ ಬಿಟ್ವಿ. ಎದು ಮಲ್ಕೊಂಡಿದ್ದ, ಕನು ಆಟ ಆಡ್ತಾ ಇದ್ದ. ಐಶು ಅಲ್ಲೇ ಮಳವಳ್ಳಿಗೆ ಬಂದಿರ್ತಾಳೆ, ಅವಳನ್ನ ಅಲ್ಲಿಂದ ಕರ್ಕೊಂಡು ಹೊರಟ್ವಿ. ಮುತ್ತತ್ತಿ ಇವಾಗ ಸ್ಟಾರ್ಟಿಂಗ್ ರೀಚ್ ಆದ್ವಿ. ಅದ್ರ ಮುಂದೆ ಎಲ್ಲ ಫಾರೆಸ್ಟ್ ಏರಿಯಾ ಇರುತ್ತೆ, ಅದಕ್ಕೆ ಅಲ್ಲೇ ಡೈರೆಕ್ಟ್ ಯಾವ ವೆಹಿಕಲ್ ಹೋಗಿರ್ತದೆ ಅದನ್ನೆಲ್ಲ ರಿಜಿಸ್ಟರ್ ಮಾಡಿಬಿಟ್ಟೆ ಹೋಗಬೇಕು. ಅದಕ್ಕೆ ಕಾರ್ತಿಕ್ ಹೋಗಿದ್ದಾರೆ ಅಲ್ಲಿ ನೇಮು ಎಲ್ಲ ಬರೆದ್ಬಿಟ್ಟು ಬರೋದಕ್ಕೆ, ಅವರು ಬರೆದ್ಬಿಟ್ಟು ಬಂದರು. ಇವಾಗ ಜಸ್ಟ್ ಫಾರೆಸ್ಟ್ ಎಂಟರ್ ಆದ್ವಿ. ಫುಲ್ಲು ಗ್ರೀನರಿ ಆಗಿತ್ತು, ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಅದರಲ್ಲೂ ನನಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ. ನನಗಂತೂ ಫುಲ್ಲು ಖುಷಿ ಆಯಿತು, ಫುಲ್ ಎಂಜಾಯ್ ಮಾಡಿದ್ವಿ ಎಲ್ಲರೂ. ಇವಾಗ ಎದೂನು ಅವ್ರ ಅಣ್ಣನೂ ಫುಲ್ಲು ಎದ್ಬಿಟ್ಟು ಆಟ ಆಡ್ತಾಯಿದ್ರು. ಅದೊಂದು ವಿಡಿಯೋ ತೊಗೊಂಡಿದ್ವಿ ಹಾಗೆ.
ಜಿಂಕೆ ಇಲ್ಲ ಅದು.
ಜಿಂಕೆ ಅಲ್ಲಿ ಜಿಂಕೆ ಐತೆ. ಕಳ್ಳೆ ಪುರಿ ತಿಂತಾ ಇದೆ.
ಅಲ್ಲೊಂದು ಜಿಂಕೆ ಐತೆ ಮರದಿಂದ.
ಅಲ್ಲ, ಔಷಧ ನಿಂತದೆ, ನಾನು ಕಾಣಲ್ಲ ಇಲ್ಲಿ.
ಹೆಂಗೈತೆ ನೋಡಿ.
ಅಯ್ಯ.
ಗಾಳಿ ಪಡ್ತಲ್ಲಿ ಈ ದಿನ ಹಿಡಿಯೋದು.
ಈ ಹದ್ದಿದೆ ಹಿಡಿದು ಹಿಡಿದಿಲ್ಲ.
ಹಿಡಿಯಲ್ರಲ್ಲ ಅವ್ರು ಲಾಸ್ಟಲ್ಲಿ.
ಇಲ್ಲಿ ಜಿಂಕೆ ಮಸ್ತನಾಗವೆ ನೋಡು ಮಗನೇ, ಎಷ್ಟವ ಅಲ್ಲಿ ಒಳಗೆಲ್ಲ ಅವೆ ಮಗನೇ.
ಏನು ಮಾಡಲ್ಲ ಕಣ.
ಮರಿ ದೊಡ್ಡವು ಎಲ್ಲವೇ.
ಅಲ್ಲಿ ಒಳಗೆಲ್ಲ ಒಳಗೆ ಮರಿಗಳವ ನೋಡು, ಮರಿಗಳು ರೋಡ್ ಒಂಚೂರು ಬರ್ಲಿಲ್ಲ.
ಅಲ್ಲಿ ತುಂಬ ಜಿಂಕೆಗಳಿದ್ವು. ಆದಮೇಲೆ ಕಾಡಂದಿ ಇತ್ತು, ಹಸುಗಳೆಲ್ಲ ಇದ್ವು. ಮಂಕಿ ಅಂತೂ ತುಂಬ ಇತ್ತು, ಎಲ್ಲ ಕಡೆನೂ ಮಂಕಿಗಳೇ ಇದ್ವು. ಆದಮೇಲೆ ನಾವು ದೇವಸ್ಥಾನ ರೀಚ್ ಆದ್ವಿ. ದೇವಸ್ಥಾನದಲ್ಲಿ ಸ್ವಲ್ಪ ಜನನೇ ಇದ್ದರು, ಕ್ಯೂ ಇತ್ತು. ಅದು ಯದುನ ಹೂವಿಷ್ಕನು ಆಟ ಆಡಿಸ್ಕೊಂಡು ಹೋದ್ವಿ. ಯದು ಅವ್ರ ಅಪ್ಪಂಗೆ ಮುತ್ತು ಕೊಡ್ತಾ ಇದ್ದ. ಒಳಗಡೆ ಎಲ್ಲ ಫೋಟೋ ಏನೋ ತಗೋಬಾರ್ದಂತ ಹಾಕಿದ್ರು, ಆದರೂ ಎಲ್ಲರೂ ಫೋಟೋ ತಗೋತಾ ಇದ್ರು. ಅದಕ್ಕೆ ನಾನು ಒಂದು ವಿಡಿಯೋ ತಗೊಂಡೆ ಅಷ್ಟೇ. ಮುತ್ತತ್ತಿಲಿರೋದು ಆಂಜನೇಯ ಸ್ವಾಮಿ. ಯದು ಎಲ್ಲಿ ದೇವ್ರು ನೋಡಿದ್ರು ನಮಸ್ತೆ ಮಾಡ್ಕೊಳ್ತಾನೆ ಇರ್ತಾನೆ. ದೇವ್ರ ದರ್ಶನ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲಾದರೂ ದೇವ್ರು ಕಂಡ್ರೆ ಹೋಗ್ಬಿಟ್ಟು ನಮಸ್ತೆ ಮಾಡ್ಕೊಂಡು ನಿಂತಿರ್ತಾನೆ. ಗಂಟೆ ಹೊಡಿಬೇಕಂತ ತುಂಬ ಟ್ರೈ ಮಾಡ್ತಾಯಿದ್ದ, ಆದರೆ ಅವನಿಗೆ ಗಂಟೆ ಹೊಡೆಯೋಕ್ಕೆ ಬರ್ತಿರ್ಲಿಲ್ಲ. ಹೊಡಿಬೇಕು ಹೊಡಿಬೇಕಂತ ಅವ್ರ ಅಪ್ಪನ ಕೈಲಿ ಎತ್ತಿಸ್ಕೊಳ್ತಾ ಇದ್ದ. ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನಾನು ಇದೇ ಫಸ್ಟು ಮುತ್ತತ್ತಿಗೆ ಹೋಗಿದ್ದು. ಆದಮೇಲೆ ಮುತ್ತತ್ತಿಲಿ ಎಲ್ಲ ಕಡೆ ನೋಡಿದ್ರು ನೀರು ತುಂಬ ಜಾಸ್ತಿ ಆಗಿಬಿಟ್ಟಿತ್ತು. ಮಳೆ ಬಂದು ಎಲ್ಲ KRS ಎಲ್ಲ ತುಂಬಿತ್ತಲ್ಲ, ಅದಕ್ಕೆ ಎಲ್ಲ ಕಡೆ ನೀರು ಜಾಸ್ತಿಯಾಗಿ ಮರ ಎಲ್ಲ ಮುಳುಗೋಗಿತ್ತು. ನೋಡೋಕೆ ಮಾತ್ರ ಸಖತ್ತಾಗಿತ್ತು. ಆದರೆ ಆಟ ಆಡೋಕ್ಕೆ ಯಾರಿಗೂ ಅಲ್ಲಿ ಪರ್ಮಿಷನ್ ಇರಲಿಲ್ಲ, ಪೊಲೀಸ್ ಅಲ್ಲೇ ಇದ್ದರು. ಅದಕ್ಕೆ ಅಲ್ಲೇ ಡೈರೆಕ್ಟ್ ನೋಡ್ಕೊಂಡು ಸ್ವಲ್ಪ ಆಟ ಸಾಮಾನುಗಳು ತಗೊಂಡು ಬಂದ್ವಿ. ಆಮೇಲೆ ಬರ್ತಾ ಇದ್ವಿ. ಅಲ್ಲಿ ಎಲ್ಲರೂ ಸುಮಾರು ಜನ ಫೋಟೋಸ್ ತೊಗೊಳ್ತಾ ಇದ್ರು. ನಾವು ಇಳಿದ್ಬಿಟ್ಟು ಫೋಟೋ ತೊಗೊಳ್ಳೋಣ ಅಂತ ಬಂದ್ವಿ. ಭರತಣ್ಣ ಪ್ರಿಯನ್ನ ಎತ್ಕೊಂಡು ಫೋಟೋಸ್ ತೆಗೆಸ್ಕೊಳ್ತಾ ಇದ್ರು. ಸ್ವಲ್ಪ ಫೋಟೋಸ್ ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನೆಕ್ಸ್ಟು ಊಟ ಮಾಡೋಕ್ಕೆ ಅಂತ ಹೋದ್ವಿ. ಅಲ್ಲಿ ಊಟ ಮಾಡೋಕೆ ಕುತ್ಕೊಂಡ್ವಿ. ಅಷ್ಟರಲ್ಲಿ ಒಂದು ಹಂದಿ ಬಂತು, ಅದು ಕಾಡಂದಿ. ಅದು ನಮ್ಮನ್ನ ಊಟ ಮಾಡೋಕ್ಕೆ ಬಿಡಲಿಲ್ಲ. ನಾವು ಅದು ಬಂದು ಎದುರಿಸ್ತು. ನಾವೆಲ್ಲ ಎದ್ರುಕೊಂಡು ಕಾರ್ ಒಳಗಡೆ ಹೊರ್ಟೋದ್ವಿ. ಆದಮೇಲೆ ನೆಕ್ಸ್ಟು ಊಟ ಎಲ್ಲ ಮುಂದೆ ಮಾಡ್ಕೊಂಡು ಬಂದ್ವಿ.
ಯಜ್ಜಿ.
ಅದು ಅಲ್ಲೇ ಇತ್ತು. ವೀಡಿಯೋ ತೊಗೊಳ್ಳೋಣ ಅಂತ ಮತ್ತೆ ವಾಪಸ್ ಬಂದು ನಾನು ಹತ್ರದ ವೀಡಿಯೋ ತೊಗೊಳ್ತಾ ಇದ್ದೆ. ಅದು ಗುರಾಯಿಸ್ತಾ ಇತ್ತು ಅಲ್ಲೂ ನನ್ನ. ನಂಗಂತೂ ಫುಲ್ ಭಯ ಆಯಿತು. ನೆಕ್ಸ್ಟು ಮತ್ತೆ ಅಲ್ಲೇ ಮುಂದೆ ಇನ್ನೊಂದು ಕಡೆ ವಾಟರ್ ಇತ್ತು, ಅಲ್ಲೂ ಸ್ವಲ್ಪ ವೀಡಿಯೋಸ್ ಫೋಟೋಸ್ ತೊಗೊಂಡು ಹೊರಟ್ವಿ.
ಹಾಂ,
ಹಂಗೆ ಒಂದ್ ಫೋಟೋನ ತೆಗೀರಿ.
ಒಂಚೂರು ಡ್ಯಾನ್ಸಾರು.
ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಇವಾಗ ಅಲ್ಲಿಂದ ಬಂದ್ವಿ ಮುತ್ತತ್ತಿಯಿಂದ ಎಲ್ಲ. ನಾವು ಡೈರೆಕ್ಟ್ ನಮ್ಮ ತಾಯಿ ಮನೆಗೆ ಬಂದ್ವಿ. ಇವಾಗ ಕಬಾಬ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಕಬಾಬ್ ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಟು ಕಬಾಬ್ ಪೌಡರ್ ಹಾಕ್ತೀವಿ. 1 kg ಚಿಕನ್ಗೆ 2 kebab powder and ginger garlic paste. ಆದಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್, ಸುರಿ ಮೇಥಿ. ಇದಾಕಿದ್ರೆ ಅಡಿಷ್ನಲ್ ಫ್ಲೇವರ್ ಚೆನ್ನಾಗಿರುತ್ತೆ.
ಕತ್ಲೆ ಮಾಡು.
ನೆಕ್ಸ್ಟ್ ಇದಕ್ಕೆ ಮೊಟ್ಟೆ ಆ್ಯಡ್ ಮಾಡ್ಕೊಳ್ತೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ, ಯಾಕಂದರೆ ಮಸಾಲೆಗೆಲ್ಲ ಉಪ್ಪಿರಲ್ಲ, ಅದಕ್ಕೆ ಇದಕ್ಕೆ ಆ್ಯಡ್ ಮಾಡ್ತೀನಿ. 1 kgಗೆ 1 ಲೆಮನ್ ಬೇಕು, ಹಾಫ್ kgಗೆ ಆದರೆ ಅರ್ಧ ಲೆಮನ್ ಸಾಕಾಗುತ್ತೆ. ಲೆಮನ್ ಹಾಕೋದ್ರಿಂದ ತುಂಬ ಚೆನ್ನಾಗಿರ್ತದೆ, ಹುಳಿ ಹುಳಿಯಾಗಿ. ಫಸ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಚಿಕನ್ ಹಾಕೋಕ್ಕೂ ಮುಂಚೆ. ಚಿಕನ್ ಹಾಕ್ಬಿಟ್ರೆ ಮಸಾಲೆ ನೀಟಾಗಿ ಮಿಕ್ಸ್ ಆಗಲ್ಲ, ಅದಕ್ಕೆ ಫಸ್ಟು ಇದನ್ನೇ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಚಿಕನ್ನ ಚೆನ್ನಾಗಿ ವಾಶ್ ಮಾಡಿ ಅದು ನೀರೆಲ್ಲ ಫುಲ್ಲು ಡ್ರೈ ಆಗಿರಬೇಕು. ಆದಮೇಲೆ ಹಾಕಿದ್ರೆ ಕಬಾಬ್ ಫುಲ್ಲು ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಸ್ವಲ್ಪ ಉದುರೋಗೋದು, ಎಣ್ಣೆಲೇ ಇರೋದು ಆ ಥರ ಆಗುತ್ತೆ. ಇವಾಗ ನೀವು ಮಿಕ್ಸ್ ಆಗಿದೆ. ನೆಕ್ಸ್ಟ್ ಇದಕ್ಕೆ ಚಿಕನ್ ಆ್ಯಡ್ ಮಾಡ್ಕೊಳ್ತೀನಿ. ಇದು 1 kg chicken ತೊಗೊಂಡಿದ್ದೀವಿ, ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ತೀನಿ.
ಇದನ್ನು ನೀಟಾಗಿ ಮಿಕ್ಸ್ ಮಾಡಿ.
ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನ ಒಂದು 20 ಮಿನಿಟ್ಸು ಮ್ಯಾರಿನೇಟ್ ಆಗಕ್ಕೆ ಬಿಡಬೇಕು, ಇಲ್ಲ ಡೈರೆಕ್ಟ್ ಹಾಗೆ ಇಟ್ಕೋಬೋದು. ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಟ್ಟರೆ ಇದು ಬೇಗ ಅಬ್ಸರ್ವ್ ಆಗುತ್ತೆ, ರುಚಿ ಚೆನ್ನಾಗಿರುತ್ತೆ. ನಾನಲ್ಲಿ ಮ್ಯಾರಿನೇಟ್ ಮಾಡ್ಬಿಟ್ಟು ಬಂದೆ. ಯದು ಇಲ್ಲಿ ಅವ್ರ ಅಜ್ಜಿ ತಾತನ ಜೊತೆ ಆಟ ಆಡ್ತಾ ಇದ್ದಾನೆ. ಕಾಲು ಚೈನ್ ಹಾಕೋಬೇಕಂತೆ ಅವನು. ಅವ್ರ ಅಜ್ಜಿ ಕಾಲು ಚೈನ್ ಬಿಚ್ಕೊಂಡು ಹಾಕೋಬೇಕು ಅಂತ ಈಸ್ಕೊಂಡಿದ್ದಾನೆ.
ಇವರು ನಮ್ಮ ಡ್ಯಾಡಿ. ಆಯ್ ಮಾಡಪ್ಪ.
ಹಾಯ್.
ಇವ್ರು ನಮ್ಮ ಮಮ್ಮಿ ಸ್ಮೈಲ್ ಮಾಡ್ತಾ ಇದ್ದಾರೆ, ಮಾತಾಡಲ್ಲ, ನಾಚ್ಕೋತಾರೆ. ನೆನ್ನೆ ಈ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ನೆನ್ನೆ ಕಬಾಬ್ ಮಾಡಾದ್ಮೇಲೆ ಎದು ತುಂಬ ಅಳ್ತಾ ಇದ್ದ, ಅದಕ್ಕೆ ಮಮ್ಮಿನೇ ಕಬಾಬ್ ಎಲ್ಲ ಸುಟ್ಟರು. ನಾವೆಲ್ಲ ಊಟ ಮಾಡ್ಕೊಂಡು ಮಲ್ಕೊಂಡ್ವಿ. ನೈಟೂ ಎದು ಯಾಕೋ ಸ್ವಲ್ಪ ಅಳ್ತಾ ಇದ್ದ. ಇವಾಗ ಇಲ್ಲೇ ಇದ್ದಾನೆ, ನನ್ನ ನನ್ನ ಅಂತ ಇದ್ದಾನೆ. ಆಯ್ ಮಾಡು ಉಷಿ, ನೀನು ಆಯ್ ಮಾಡ್ಬಮ್ಮ. ಉಷಿ ಕಸ ಗುಡಿಸ್ತಾ ಇದ್ದಾಳೆ. ಆದಮೇಲೆ ಮಲ್ಕೊಂಡ್ವಿ, ಮಾರ್ನಿಂಗ್ ಎದ್ವಿ. ಇವಾಗ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾ ಇದ್ದೀವಿ. ಇವತ್ತೂ ಹೊರಗಡೆ ಹೋಗ್ಬೇಕು, ಅದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. And thanks for watching. Keep supporting me. Bye.